ಇವತ್ತಿಗೆ ಈ ಭೂಮಿ ಋಣ ತೀರ್ತು. ಮಮ್ಮಿ, ನನ್ ಕ್ಷಮಿಸ್ ಮಮ್ಮಿ. ಮಮ್ಮಿ. ರೇಣು, ರೇಣು, ಯವ್ವ ಯವ್ವ. ರೇಣು, ಯಾಕ ಏನಾತ? ಯಾಕೆ ಹಿಂಗತಿ ಮಾಡಕತ್ತಿ? ಏನಾತ್ ನಿನಗ? ಮುಗೀತ್ paaru ಅಕ್ಕ, ನನ್ನ ಕತೆ ಮುಗೀತು. ಮನೆಯವ್ರೆಲ್ಲರೂ ನನಗೆ ಕ್ಷಮಿಸ್ಬಿಡ್ರಿ. ನನ್ನಿಂದ ಈ ಮನೆ ಮರ್ಯಾದೆ ಹೋಗೋದು ನನಗಿಷ್ಟ ಇಲ್ಲ. ನನ್ನಿಂದ ನೀವೆಲ್ಲರೂ ಕಣ್ಣೀರು ಹಾಕೋದು ನನಗಿಷ್ಟ ಇಲ್ಲ. ನನ್ಗೆ ಕ್ಷಮಿಸ್ಬಿಡ್ರಿ. ತಡಿ, ಇವತ್ತು ಹಾಕಿಟ್ಟು ಬರ್ತೀನಿ. ರೇಣು, ಏನಾತ? ಅಲ್ಲ, ಯಾಕೆ ಹಿಂಗತಿ ಮಾತಾಡಕತ್ತಿ? ಯಾಕೆ ಹಿಂಗೆ ಒದ್ದಾಡಕತ್ತಿ? ಅಕ್ಕ, ಪಪ್ಪನ ಹತ್ರ ಮಮ್ಮಿ ಹತ್ರ ಹೇಳ್ಬಿಡು, ಸಾಧ್ಯ ಆತಂದ್ರ ಈ ಮಗಳನ್ನ ಕ್ಷಮಿಸಂತೇಳ ಅಕ್ಕ. ಅವ್ವ, ನಾ ಇನ್ನು ಭಾಳ ಹೊತ್ತನ ಇರಂಗಿಲ್ಲ ಅಕ್ಕ. ಅಕ್ಕ, ಇದು ಸಿಂಗಕ್ಕೆ ಹೊಡಿ ಏನೆಲ್ಲ ಇದನ್ನ ಅಪ್ಪ ತಂದು ಅಲ್ಲಿ ಕಪಟ್ನಾಗ ಇಟ್ಟಿದ್ದ. ಇದು ಹೆಂಗಿಲ್ ಬಂತು? ರೇಣು, ಹೇಳಿದ್ ನಿನಗೇನಾತ? ಅಕ್ಕ, ಇದನ್ನು ಕುಡಿದು ಬಿಟ್ಟೆ, ನನಗೆ ಜೀವನನ ಬೇಸರ ಆಗ್ಬಿಟ್ಟೈತಿ ಅಕ್ಕ. ಅಕ್ಕ, ನನ್ ಕ್ಷಮಿಸ್ರಿ ಎಲ್ಲಾರು. ಅಯ್ಯೋ ಶಿವನ, ಎಂತ ಕೆಲಸ ಮಾಡ್ಕೊಂಡಿರೇನು ನೀನು? ನಿನಗೇನಾದ್ರೂ ಬುದ್ಧಿ ಗಿದ್ದಿ ಐತಾ? ಅಯ್ಯೋ ದೇವ್ರೆ, ಯವ್ವ, ನಾ ಏನು ಮಾಡ್ಲಿ? ನನ್ನ ಕೈ ಕಾಲ ಆಡವಲ್ವಲ್ಲ ಯವ್ವ. ಎಂತ ಕೆಲಸ ಮಾಡ್ಕೊಂಡೆ ನೀನ ನೀನ? ಅಲ್ಲ, ಯಾರಾದ್ರೂ ಜೀವ ಕಳ್ಕೊಂತಾರೇನ ನೀನ ನೀನ? ಅಯ್ಯೋ ದೇವ್ರೆ, ಏನು ಮಾಡ್ಲಿ ನಾನು? ಅಯ್ಯೋ ಸಣ್ಣವ ಅಮ್ಮ, ಸಣ್ಣವ ಅಮ್ಮ, ಬರ್ರಿ ಬರ್ರಿ, ಲಗುನ ಬರ್ರಿ ಇಲ್ಲಿ. ರೇಣು ಎಣ್ಣೆ ತಗೊಂಡಳ, ಲಗುನ ಬರ್ರಿ. ಅಕ್ಕ ಕರಿಬೇಡ, ಎಲ್ಲ ಕತಿನ ಮುಗ್ದತ್ ನಂದು. ಅಕ್ಕ, ನೀನು ಇಂಥ ನಿರ್ಧಾರ ಯಾಕೆ ತಗೊಂಡಿ? ಯಾಕೆ ಹಿಂಗತಿ ಮಾಡಿದಿ? ಯವ್ವ, ಇವ್ರೊಬ್ರು ಬರವಲ್ರಿ, ಏನ್ ಮಾಡ್ಲೆ? ಬರ್ರಿ ಬೇ ಲಗುನ ಬರ್ರಿ ಬೇ, ಬಾರಿ ದೊಡ್ಡ ಅನರ್ಥ ಆಗೈತಿ ಯವ್ವ, ಯಮ್ಮ ಬರ್ರಿ. ಯವ್ವ ಯವ್ವ, ಯಾಕ ಪರವ, ಏನಾತ? ಎದಕ್ ಹೋದ್ರ ಕತ್ತಿದ್ದಿ? ಚಿಗವ, ರೇಣು ವಿಷ ತಗೊಂಡಳ. ಏನ್ ಹೇಳಕತ್ತಿ ಯವ್ವ ನೀನು? ಏನ್ ಹೇಳಕತ್ತಿ ಪರವ? ಕರೆ ಅಂದ್ರ ಬೇ, ಅಪ್ಪ ಸಿಂಗಾಕ ಎಣ್ಣೆ ಹೊಡಿಬೇಕಂತ ತಂದಿದ್ನಲ್ಲ, ಅದನ್ನ ಕುಡಿದ್ಬಿಟ್ಟು ಆಕಿ. ರೇಣವ, ಎಂತ ಕೆಲಸ ಮಾಡ್ಕೊಂಡೆ ಯವ್ವ? ಏನಾಗಿತ್ತ ನಮ್ಮವ್ವ? ಯಾಕೆ ಹಿಂಗತಿ ಮಾಡಿದೆ ರೇಣವ್ವ ನೀನು? ಅಯ್ಯೋ ದೇವ್ರೇ, ಇನ್ನು ಈ ಮುಪ್ಪಿನ ಕಾಲಕ್ಕೆ ಇನ್ನು ಏನೇನು ಈ ಕಣ್ಣಿಲೆ ನೋಡ್ಬೇಕೇನಪ್ಪ ದೇವ್ರೇ. ಹುರಿಯಾಕತ್ತೈತಿ ಅವ್ವ, ಯಾಕೆ ಹಿಂಗತಿ ಮಾಡ್ಕೊಂಡೆವ? ಸರೋಜಿ, ನೀನಾರ ಯಾಕೆ ಆಕಿಗೆ ಅನ್ನಕ್ ಹೋಗಿದ್ದಿ? ನನಗೆ ಹೊಟ್ಟೆ ಉರಿದು ಒಂದ್ ಎರಡು ಮಾತು ಬೇನ್ ನೋಡೇವ. ತಾಯಿ ಅದಕ್ಕೆ ಸ್ವತಃ ಮಾಡಿ ಎರಡು ಮಾತನ್ನು ಬೈಯೋಂಗಿಲ್ಲ ನೀವರಿಗೆ. ಏನ್ ಮಾಡ್ಲೇವ ನಾನು? ಅಪ್ಪ ಬೇರೆ ಮನೆಯಾಗಿಲ್ಲ, ಏನ್ ಮಾಡ್ಬೇಕು? ಯಾರೊಬ್ರು ಗಂಡಸರು ಮನೆಯಾಗಿಲ್ಲ, ಏನ್ ಮಾಡುದಯ್ಯವ್ವ? ಯಾಕೆ ಹಿಂಗತಿ ಮಾಡ್ಕೊಂಡಿ? ನನ್ನ ಯಾವ ದವಾಖಾನೆಗೆ ಕರ್ಕೊಂಡು ಹೋಗ್ಬೇಡ್ರಿ, ನನ್ನ ಮುಗ್ದೈತಿ. ನಾನು ಮಾಡಿದ ತಪ್ಪಿಗೆ ನಾ ಶಿಕ್ಷೆ ಅನುಭವಿಸಕತ್ತೀನಿ.
ನನ್ನೆಲ್ಲ ಕರ್ಕೊಂಡು ಹೋಗ್ಬೇಡ್ರಿ. ಅಯ್ಯೋ ನನ್ನ ಮಗಳ, ಯಾಕರ ಹಿಂಗತಿ ಅನ್ನೆಯವ್ವ ನಾನು? ನನ್ನ ಮಗಳ ಹಿಂಗತಿ ಅನ್ನಕ್ ಹೋಗ್ಬೇಡ ರೇಣವ, ನೀನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಯವ್ವ ರೇಣವ. ಯಾರು ಇಲ್ಲ, ಏನ್ ಮಾಡ್ಲಿ ಯವ್ವ ನಾನು? ಸರಿ, ಫೋನ್ ಹಚ್ತೀನಿ ತಡಿ.
ಹಲೋ, ಹಾಂ ಹೇಳ್ paaru.
ಸರ್, ಅದು ನಮ್ ರೇಣು ವಿಷ ತಗೊಂಡಾಡ್ರಿ ಸರ್, ನಿಂದ್ರ ಬೇಡ, ಲಗುನ ಬರ್ರಿ ಸರ್.
ಏನು ಹೇಳಕತ್ತೀರಿ ನೀವು?
ಹೌದ್ರಿ ಸರ್, ವಿಷ ತಗೊಂಡಾಡ್ರಿ ಸರ್, ಭಾಳ ಒದ್ದಾಡಕತ್ತಾಳ್ರಿ ಸರ್. ಹೆಂಗಾರ ಮಾಡಿ ನಮ್ಮ ರೇಣು ಉಳಿಸ್ಬೇಕ್ರಿ ಸರ್, ಬರ್ರಿ ಸರ್.
ಗಾಬರಿ ಆಗ್ಬೇಡ್ರಿ, ಬರ್ತೀನಿ. ಒಂದು 2 ನಿಮಿಷನೇ ಬರ್ತೀನಿ ತಡ್ರಿ.
ಅಯ್ಯೋ ನನ್ನ ಮೊಮ್ಮಗಳ, ಎಂತಾದ್ ಮಾಡ್ಕೊಂಡೆ ಯವ್ವ. ಅಯ್ಯೋ ಶಿವನ, ನಿನ್ನ ಸಂಬಂಧ ನಾವೆಲ್ಲ ಎಷ್ಟು ಒದ್ದಾಡಕತ್ತಿದ್ವಿ ಯವ್ವ, ಇಂಥದ್ ಯಾಕೆ ಮಾಡ್ಕೊಂಡೆ ರೇಣವ್ವ? ಸಿರ್ಕಾಂತ ದೊಡ್ಡ ದೊಡ್ಡ ಮಾತಾಡ್ಬಿಟ್ಟೇನ್ರಿ ಅತ್ತಿ. ಅಂದಲ್ಲಿನ ಮನ್ಸಿಗೆ ತಾಪ್ ಮಾಡ್ಕೊಂಡು ವಿಷ ಕುಡಿದ್ಬಿಟ್ಲು. ಅಯ್ಯೋ ದೇವ್ರ.
paaru ಅವ್ರ.
ಸರ ಬಂದ್ರಿ ರೀ, ಬರ್ರಿ ಸರ. ನೋಡ್ರಿ ಹೆಂಗ್ ಮಾಡ್ಕೊಂಡ ನಮ್ಮವ್ರೇನು. ಸರ, ನಿಮ್ ಕಾಲ್ ಮುಗಿತೀನ್ರಿ, ನಮ್ರೇನು ನೀವು ಕಾಪಾಡ್ಬೇಕು. ಮನ್ಯಾಗ ಯಾರೊಬ್ರು ಇಲ್ರಿ ಸರ.
ಏನೂ ಆಗಂಗಿಲ್ಲ, ಸಮಾಧಾನ ಮಾಡ್ಕೊರಿ. ಇಲ್ಲೇ ಇದ್ದೂರಾಗ ಡಾಕ್ಟರ್ ಅದನಲ್ರಿ, ಮಲ್ಲಪ್ಪ ಡಾಕ್ಟರ್, ಅವನ ಹತ್ರ ಕರ್ಕೊಂಡು ಹೋಗೋಣ. ಯಾಕಂದ್ರೆ ಈ ಸಿಟಿಗೆ ಕರ್ಕೊಂಡು ಹೋಗುವಷ್ಟು ಟೈಮ್ ಇಲ್ಲ ನಮ್ಮ ಹತ್ರ.
ಹ್ಞೂ ಸರಿ ರೀ ಸರ, ನಡಿ ಕರ್ಕೊಂಡು ಹೋಗೋಣ. ಅಯ್ಯೋ ದೇವ್ರ, ಏನಾಗುತ್ತನ ನನ್ನ ಮೊಮ್ಮಗಳಿಗೆ?
ಸಮಾಧಾನ ಮಾಡ್ಕೊರಿ ಅಮ್ಮಾರ, ಏನೂ ಆಗಂಗಿಲ್ಲ, ನೀವು ಸಮಾಧಾನದಿಂದ ಇರ್ರಿ.
ರೇಣವ್ವ ಏನ್ ಮಾಡ್ಕೊಂಡೆಯವ್ವ? ಅಯ್ಯೋ ದೇವ್ರ,
ಸಮಾಧಾನ ಮಾಡ್ಕೊಳ್ರಿ, ಏನೂ ಆಗಂಗಿಲ್ಲ. ಡಾಕ್ಟ್ರು ಇನ್ನೇನು ಬರ್ತಾರೆ.
ನಾ ಉಳಿಬಾರ್ದು, ನಾನು ಸಾಯ್ಬೇಕು. ಯಾಕೆ ನನ್ನ ದವಾಖಾನೆ ಕರ್ಕೊಂಡ್ ಬಂದ್ರಿ? ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ. ರೇಣು, ಹಿಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಇರು. ಅಯ್ಯೋ ನನ್ನ ಕೂಸ, ಎಂತಾದಯ್ಯವ್ವ, ಎಂತ ಕೆಲಸ ಮಾಡ್ಕೊಂಡೆ ನನ್ನ ತಾಯಿ. ಎಲ್ಲದಕ್ಕೂ ಸಾವೊಂದ ಪರಿಹಾರನ ನನ್ನ ತಾಯಿ. ಯಾಕೆ ದುಡುಕಿ ಈ ನಿರ್ಧಾರ ಮಾಡಿದೆ ಯವ್ವ?
ನನಗೊಂದು ಸ್ವಲ್ಪ ಜಾಗ ಬಿಡ್ತೀರೇನ ಪೇಷಂಟ್ ನೋಡಾಕ? ಕೊಟ್ರು ಹಿಂಗೆ ಗುಂಪು ಕಟ್ಕೊಂಡು ನಿಂತ್ರ ನಾ ಹೆಂಗೆ ಪೇಷಂಟ್ ನೋಡೋದು?
ಏಯಪ್ಪ ಡಾಕ್ಟರಪ್ಪ, ನನ್ನ ಮೊಮ್ಮಗಳನ್ನ ಉಳಿಸ್ಕೊಡಯಪ್ಪ. ನೋಡಯಪ್ಪ ಎಂತಾದ್ ಮಾಡ್ಕೊಂಡ್ ಕುಂತ. ಡಾಕ್ಟರ್, ನಿಮ್ ಕಾಲ್ ಮುಗಿತೀನ್ರಿ, ಹಂಗಾರ ನನ್ನ ಮಗಳನ್ನ ಉಳಿಸ್ಕೊಡ್ರಿ ಡಾಕ್ಟ್ರ, ನಿಮ್ ಕಾಲ್ ಬೀಳ್ತೀನ್ರಿ.
ಹಿಂಗೆ ಹತ್ಕೊಂತ ಕರ್ಕೊಂತ ನಿಂತ್ರ ನಾನು ಪೇಷಂಟ್ ಹೆಂಗೆ ನೋಡೋದು? ಉಷ್ಟ್ರು ಹೊರಗೆ ಹೋಗ್ರಿ ಮೊದ್ಲಿಗೆ ನೀವು. ಹಾಂ, ಪೇಷಂಟ್ ನೋಡೋ ಮುಂದೆ ಯಾರೂ ಇರುವಂಗಿಲ್ಲ. paaru ನಡ್ರಿ ಹೊರಗೆ, ಅಕ್ಕರ್ ನಡ್ರಿ ಹೊರಗೆ, ಆಮರ ಬರ್ರಿ.
ರೇಣಕ್ಕ ಯವ್ವ, ಚಿಗವ ಸಮಾಧಾನ ಮಾಡ್ಕೊ, ನಡ್ರಿ ಹೊರಗೆ.
ನಿನಗೇನು ಸಪ್ರೇಟ್ ಹೇಳ್ಬೇಕನವ, ನೀನು ನಡಿಬೇ ಹೊರಗೆ.
ಏಯಪ್ಪ, ನೀನು ಕೂಡ ಒಂದಿಟ್ಟು ಮಾತಾಡೋದಿತ್ತಯ್ಯಪ್ಪ.
ಅದನ್ನ ಏನಿದ್ರು ಹಿಂದೆಗಡೆ ಮಾತಾಡೋಣಂತ, ಮೊದ್ಲಿಗೆ ಹೊರಗೆ ನಡ್ರಿ.
ಯಾರ ಚುಟಿಗೆ ಹೇಳ್ತೀನಿಯಪ್ಪ. ಯಪ್ಪ, ಲಗ್ನ ಆಗ್ಲಾರ್ದ ಹೊಟ್ಲೆಗಳ ನನ್ನ ಮೊಮ್ಮಗಳು ಮನ್ಯಾಗ ಒಂದಿಟ ಅವ್ರ ಅನ್ನ ಬೇದ್ನಂತೇಳಿ ಇಸ ತಗೊಂಡ್ಬಿಟ್ಟಾಳಯ್ಯಪ್ಪ. ಅದಕ್ಕೆ ಅದಕ್ಕೆ ಒಂದಿಟ್ಟಿದ್ದು ನಿನ್ನ ಕಿವಿ ಮ್ಯಾಗ ಇಡೋಣಂತ. ಯಪ್ಪ, ಈ ವಿಷಯ ಯಾರ ಮುಂದೆ ಹೇಳ್ಬೇಡ ಯಪ್ಪ ಮಲ್ಲಪ್ಪ, ನಿನ್ನ ಕಾಲು ಮುಗಿತೀನಿ.
ಓ, ಹಿಂಗಾಗೈತೇನ ಇದು? ಆಯ್ತು ಬಾರ್ಬೆ, ಏನೂ ಆಗಲ್ಲ, ನಾನು ನೋಡ್ಕೊತೀನಿ, ಹೋಗ್ಬಾ. ಯಾರ ಮುಂದೆ ಹೇಳಂಗಿಲ್ಲ, ಬಾರವ್ವ.
ನನ್ನ ಮೊಮ್ಮಗಳಿಗೆ ಏನೂ ಆಗ್ಬಾರ್ದಪ್ಪ, ಆಕೆ ಜೀವ ಉಳಿಸು.
ಆಯ್ತು ಆಯ್ತು. ಅಲ್ಲವಾ, ಇಷ್ಟು ತಿಳುವಳಿಕಿದ್ದಕ್ಕೆ ಆಗಿ ನೀ ಹಿಂಗತಿ ಮಾಡೋದನ? ಸಾವು ಒಂದ ಪರಿಹಾರ ನವ. ನೀವು ಹೊರಗೆ ನಡಿಬೇ ಮುದುಕಿ, ನಾನು ನೋಡ್ತೀನಿ.
ನನ್ನ ಗಂಡನ ಕೂಡ ನಾ ಹೋಗ್ಲಿಕ್ಕಂದ್ರ ಮನಿ ಒರ್ಸಾಕ, ತೊಳೆಯಾಕ, ಬಳಿಯಾಕ ಇಟ್ಕೊಂತಾರ ಇವ್ರು ನನ್ನ. ಇನ್ನ ಕೆಂಕ್ರು ಹೊಟ್ಲೆ ಅಲ್ಲ, ಇನ್ ಎಲ್ಲ ಅದಕ್ಕೂ ನೆವ ತಕೊಂಡ್ ಕುಂತ ಬಿಡ್ತಾ. ನನಗೆ ವಾಂತಿ ಆತು, ತಲೆ ತಿರುಗ್ತು, ಜ್ವರ ಬಂತು ಅಂತೇಳಿ ನಾನೊಬ್ಬಾಕಿ ಇದನ್ನೆಲ್ಲ ಮಾಡ್ಬೇಕು. ನನ್ನ ಗಂಡಗೆ ಹೇಳಿದ್ರ ಮಾಡ್ಬೇಕು ನೀನು ಅಂತ ಹೇಳ್ತಾರ. ಮಾನವೀಯತೆ ಇರ್ಬೇಕು ಮನುಷ್ಯನ ಹತ್ರ ಅಂತ ವೇದಾಂತ ಹೇಳ್ತಾರ. ಕೇಳಕ್ ಬಂದ್ಲೇನು ಕೂಕು. ಇಲ್ಲಿ ಬರ್ರಿ ಅಕ್ಕ. ಅವರು ಅವ್ರ ಗೆಳತಿ ಬಂದಾರಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡ್ ಬರಕ್ ಹೋಗ್ಯಾರ ಅಕ್ಕ. ನನ್ನ ಕಾಕುನ್ ಕಡೆ ಕೆಲ್ಸ ಇತ್ತ, ಅದಕ್ಕ ಬಂದ್ನವ. ಕಾಕು ಅದಾಳನ ಅಂತೆ. ಇಲ್ರಿ ಅವರು. ಅಂದಂಗ ನಿಮ್ಮಕ್ಕ ಸುನಂದ ಕಾಣವಳಲ್ಲ? ಏನವ ಸುನಂದ ಯಾಕ ಬದ್ಲು ಬದ್ಲು ಕಾಣಕತ್ತಾಳ? ಏನಾರ ಸುದ್ದಿ ಐತನ? ಹ್ಞೂನ್ರಿ, ಆಕಿ ಪ್ರೆಗ್ನೆಂಟ್ ಅದಾಳ್ರಿ. ಹೌದನ? ಆತ್ ತಗೋ. ಪಾಪ ನಿನ್ನ ಗಂಡನು ಇಲ್ಲೇ ಇದ್ನಂದ್ರ ನೀನು ಆಕಿತಿನ ಮೊದ್ಲ ಸಿಹಿ ಸುದ್ದಿ ತಿಳಿಸ್ತಿದ್ದೆ ಬಿಡವ. ಪಾಪ ಏನು ಮಾಡುದು, ನಿನ್ನ ಗಂಡ ನೋಡಿದ್ರೆ ಮಿಲ್ಟ್ರಿಯಾಗ, ನೀ ನೋಡಿದ್ರೆ ಇಲ್ಲೇ. ನೀನು ನೋಡಿದ್ರೆ ನನಗೆ ಅಯ್ಯೋ ಅನಿಸ್ತೈತವ. ಏನು ಮಾಡೋದ್ರಿ ಅಕ್ಕ, ನಮ್ಮ ಹಣೆ ಬರಲ್ರಿ. ನಾನು ಏನು ಹೇಳ್ಬಾರ್ದಂತೀನಿ, ಆದ್ರೂ ನಮ್ಗೆ ಒಂಥರ ಆಕಿತ್ವ ನೀನು ನೋಡೋಣ. ಅಲ್ಲ, ಲಗ್ನ ಆಗಿ ಇಷ್ಟು ದಿನ ಆತು, ನಿನ್ನ ಗಂಡ ಅಲ್ಲೇ ನೀ ಇಲ್ಲಿ ಅಂದ್ರೆ ಹೆಂಗೆವ ಇದು? ನೀನು ಶಾಣೆಕಿಲ್ ಬಿಡ, ನೀನು ಅವ್ನು ಕೂಡ ಹೋಗ್ಬಿಡ್ಬೇಕಿತ್ತು. ಮೊನ್ನೆ ಬಂದಿದ್ನಲ್ಲ, ಹೋಗ್ಬಿಡ್ಬೇಕಿಲ್ಲ ಜಗಳ ತೆಗೆದು. ನೋಡಿಲೆ, ನಾನು ಹಿಂಗೆ ಹೇಳ್ತಾಳ ಅಂತ ತಪ್ಪು ತಿಳ್ಕೊಬೇಡ. ಈಗ ಹೆಂಗಾದ್ರೂ ನಿಮ್ಮನೆಗೆ ನೀ ಹೋಟ್ಲಾಗ್ಯಾಳ, ನಿಮ್ಮ ಅತ್ತೆ ಏನು ಮಾಡ್ತಾಳ, ಆಕಿಗೆ ಮೊದ್ಲೇಕ ಜೀವದಾಳ, ಇನ್ನು ನಿನ್ನ ಬಾಣೆತನ ಮಾಡಕ್ಕೆ ಇಟ್ಕೊಂತಾಳ. ಇನ್ನು ನೋಡಿ ಸೊಸಿ, ಅಲ್ಲಿನೂ ಕಳ್ಸಂಗಿಲ್ಲ ಆಕಿ ತವ್ರ ಮನೆಗೆ, ಇಲ್ಲೇ ಎಲ್ಲ ಮಾಡಿಸ್ತಾಳ, ನಿನ್ನ ಕೈಲೇ ಮಾಡಿಸ್ತಾಳ ನೋಡಕಂತೆ. ನಿನ್ನ ಗಂಡನ ಹತ್ರ ಹೋಗ ನಮ್ಮವ್ವ, ಇದೆಲ್ಲ ಯಾಕೆ ಬೇಕು ತೊಳಿಯೋದು ಬಳಿಯೋದು? ನಮ್ಮ ಯಜಮಾನ್ರು ಕರ್ಕೊಂಡು ಹೋಗಕ್ ನಾ ಯಾಕಂತಾರ್ರಿ ಅಕ್ಕ. ಯವ್ವ, ನೀನ ಶಾಣೆಕಿಲ್ ತಗೋ ಅಲ್ಲನ. ಆದ್ರೂ ಹೆಂಗೆ ತಡ್ಕೊಂತೀನವ, ನಾ ಏನಾರ ಆಗಿತ್ತಂದ್ರೆ ಸುಮ್ಮನೆ ಬಿಡ್ತಿದ್ದೀನ ಇಲ್ಲ. ಅಲ್ಲ, ನಿಮ್ಮ ಮನೆಗೆ ನೀ ಹೋಟ್ಲಿ ಇದ್ದಿದ್ದು ನೋಡಿ ಅದು ಹೆಂಗೆ ತಡ್ಕೊಳಕ್ಕಾಗುತ್ತವ? ಅಲ್ಲ, ಹಂಗಲ್ಲ ನಾ ಹೇಳಕತ್ತಿದ್ದು, ಇಬ್ರದು ಒಂದ ಟೈಮ್ನ್ಯಾಗ ಲಗ್ನ ಆಗೈತಿವ. ಆಕಿ ನೋಡಿದ್ರೆ ಹೋಟ್ಲೆದ, ನೀ ನೋಡಿದ್ರೆ ಇಲ್ಲ ಅಂದ್ರೆ ಊರಾನ್ ಮಂದಿರು ಏನು ಅನ್ನಕ್ಕಿಲ್ಲ, ಹೌದಿಲ್ಲ? ನಿನ್ ಗಂಡ ವರ್ಷಕ್ಕೊಮ್ಮೆ ಬಂದು ಹೋಗುದು ನೋಡುದು ಮಾಡಿದ್ರ ಮಕ್ಳಾಕವನ?
ನೋಡುವ, ನಾನು ತಿಳಿದಿದ್ದನ್ನ ಹೇಳ್ತೀನವ, ತಪ್ಪು ತಿಳ್ಕೊಬೇಡ ಮತ್ತ. ನಿಮ್ಮ ಅತ್ತಿ ಮುಂದೆ ಏನಾರು ಹೇಳಿಗಿಳಿಯವ್ವ, ಮತ್ತೆ ಹಿಂಗತಿ ಅಂದ್ಲಂತೆ. ನಿಮ್ಮ ಅತ್ತಿ ಮೊದ್ಲೇಕ ಹೊರಕ್ ಹಗ್ಗದಾಳ, ಮತ್ತ ನಮಗ ಬಂದು ಕವು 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 ಮಾಡ್ತಾಳವ. ಏನು ಮಿಸ್ಗಕ್ ಹೋಗ್ಬಿಡುವ. ಅದೇನ ಅಂತಾರಲ್ಲ, ಊರ್ ಚಿಂತಿ ಉಡಿಯಾಗಂತೆ, ನಮ್ಗೆ ಯಾಕೆ ಬೇಕೇವ ಮಂದಿ ಉಸಾಬರಿ. ಏನ ಸುಮ್ಮನೆ ನಿನ್ನ ನೋಡಿ ಹೇಳ್ಬೇಕಂತ ಅನಿಸ್ತು ಹೇಳಿನವ. ನಿಮ್ಮ ಅತ್ತಿಗೇನು ಹೇಳಕ್ ಹೋಗ್ಬೇಡ. ನಿಮ್ಮ ಅತ್ತಿ ಕೂಡ ಜಗಳ ತೆಗಿ ನೀನು. ನಾನು ಈ ಸತಿ ಹೋಗಾಕೆ ಅಂದ್ರೆ ಹೋಗ್ಯಾಕೆ ಅಂತೆ ಪಟ್ಟು ಹಿಡಿದು ಕುಂದ್ರು. ಆಕೆ ಯಾಕೆ ಕಳ್ಸಂಗಿಲ್ಲ? ನೀನು ಅಂಜಿ ಸಾಯ್ತಿ. ನಿಮ್ಮ ಅತ್ತಿ ನೋಡಿಲ್ಲೇ ಪಕ್ಕಾದಳಾಕಿ, ನೀ ಅಂಜಕ್ ಹೋಗ್ಬೇಡ. ನೋಡಿಲ್ಲೇ ನೀನು ಜಾಡ್ಸಕ್ಕಲ್ಲಿ ನಿಮ್ಮ ಅತ್ತಿನ. ಈ ಸತಿ ನಿನ್ನ ಗಂಡ ಬಂದಿರ್ತಾನಲ್ಲ, ನಾವು ಹೋಗಾಕೆ ಅಂದ್ರೆ ಹೋಗಾಕೆ ಅಂತ ಪಟ್ಟು ಹಿಡಿದು ಕುಂದ್ರು. ಅದ್ಯಾಕ ಕರ್ಕೊಂಡು ಹೋಗಂಗಿಲ್ಲ ನಿನ್ನ ಗಂಡ? ಎಲ್ಲ ನಿಮ್ಮ ಅತ್ತಿ ಹತ್ರದ ಆಟ. ಈ ಸತಿ ಬಿಡಾಕ ಹೋಗ್ಬೇಡ, ನೀನು ಹೋಗು. ಅಷ್ಟ ಮಾಡ್ತೀನಿ ಅಕ್ಕ. ಸರಿವಾ, ಬರ್ತೀನಿ. ಮಾಡುವ ಕೆಲ್ಸನ. ಪಾಪ ನೀನು ನೋಡಿದ್ರ ಹೊಟ್ಟುರಿತೈತಿ. ಆಕಿ ನೋಡಿದ್ರ ಹೊಟ್ಲೆ ಅದ್ಲು, ನೀ ನೋಡಿದ್ರ ಗಾಕಿ ಚಾಕ್ರಿ ಮಾಡಕತ್ತಿ. ಯಾ ಹೆಣ್ಮಕ್ಳಿಗೂ ಇಂಥ ಕೊಟ್ಟ ನಿಸಿ ಬರಬಾರ್ದವ. ನೀನ್ ನೋಡೋಣ ಅಯ್ಯೋ ಅನಿಸ್ತತಿ.
ಆ ಪಿಟಿಂಗ್ ಪಿಟಾಡಿಯರು ಮನೆ ಹಾಳು ಮಾಡಕಂತ ಇರ್ತಾರ. ಆಜು ಬಾಜುದವ್ರ್ದ ತಮ್ದ ತಮಗ್ ಗೊತ್ತಿರಲ್ಲ. ಇಂಥ ಹುಚ್ಚ ರಶ್ಮಿ ಇದ್ಲಂದ್ರ ಮುಗಿದು ಹೋಯಿತು. ನಾವ್ ಎಲ್ಲಿವರೆಗೂ ಪೆದ್ರಾಗಿರ್ತೀವೋ ಅಲ್ಲಿವರೆಗೂ ಇಂತಾರು ಚುಚ್ಚೋರು ಚಾಡಿ ಹೇಳೋರು ಇದ್ದ ಇರ್ತಾರ. ಏನು ಮಾಡಕ್ಕಾಗಲ್ಲ. ಈ ರಶ್ಮಿಗೆ ಎಂದ್ ಬುದ್ಧಿ ಬರುತ್ತೋ?